ಭಾರತೀಯ ಸೇನಾಪಡೆ ನೇಮಕಾತಿಗಾಗಿ ಬೆಳಗಾವಿಯ ಪ್ರಾದೇಶಿಕ ಸೇನೆ ನೇತೃತ್ವದಲ್ಲಿ ಕಳೆದ 3 ದಿನಗಳಿಂದ ನಡೆಯುತ್ತಿರುವ ಸೈನಿಕರ ನೇಮಕಾತಿ rally ಯಲ್ಲಿ ರಾಜ್ಯದ ಯುವಕರು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಬೆಳಗಾವಿ, ದಾವಣಗೆರೆ, ಬೆಂಗಳೂರು ಗ್ರಾಮಾಂತರ, ಮೈಸೂರು, ರಾಮನಗರ, ಮಂಡ್ಯ, ಬೆಂಗಳೂರು ನಗರ ಜಿಲ್ಲೆಗಳಿಂದ ಈ rally ಆಯೋಜನೆಯಾಗಿದ್ದು, ಯುವಕರು ತಮ್ಮ ಸರದಿಗಾಗಿ ಚಳಿಯನ್ನು ಲೆಕ್ಕಿಸದೆ ಮಧ್ಯರಾತ್ರಿ 2 ಗಂಟೆಯವರೆಗೂ ಕಾಯುತ್ತಾ ಅತ್ಯುತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ನೇಮಕಾತಿ ಪ್ರಕ್ರಿಯೆಯ ಭಾಗವಾಗಿ ಓಟದ ಜೊತೆಗೆ ದೇಹದಾರ್ಢ್ಯತೆ ಪರೀಕ್ಷೆ ಮತ್ತು ವೈದ್ಯಕೀಯ ಪರೀಕ್ಷೆ ನಡೆಸಲಾಗುತ್ತಿದೆ.
ಒಂದೊಂದ್ ಬ್ಯಾಚ್ ಒಳಗೆ 200 ಜನ.
ದೂರದರ್ಶನದೊಂದಿಗೆ ಗದಗ್ನ ಫಕೀರಪ್ಪ ತಳವಾರ 2 ದಿನಗಳ ಹಿಂದೆ ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ನಡೆದ rally ಯಲ್ಲಿ ಪಾಲ್ಗೊಂಡಿದ್ದು, ಇಲ್ಲಿಯ ಓಟದಲ್ಲಿ ಪಾಲ್ಗೊಳ್ಳಬೇಕಿದೆ ಎಂದರು.
ಈ ಕೊಲ್ಹಾಪುರದಾಗ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಆದ್ರಿ. ವಾಪಸ್ ಹಾಲ್ ಟಿಕೆಟ್ ಕೊಟ್ರಿ. ಈಗ ಜನವರಿ 18ಕ್ಕೆ ಎಕ್ಸಾಮ್ ಅಂತ ಹೇಳಿದಾರೆ ನಮ್ಗೆ. ಅವ್ರ ಇಮೇಲ್ ಕೊಟ್ಟಿರ್ತೇವಲ್ರಿ, ಫಿಲ್ ಮಾಡ್ಬೇಕಾದ್ರೆ ಇಮೇಲ್ ಕೊಟ್ಟಿರ್ತೀವಿ, ನಂಬರ್ ಕೊಟ್ಟಿರ್ತೀವಿ. ಆ ನಂಬರಿಗೆ ನಮ್ ಡೀಟೇಲ್ಸ್ ಕಳಿಸ್ತಾರೆ. ಎಕ್ಸಾಮ್ ಎಲ್ಲಿ ನಡೀತದೆ ಅಂತ ಹೇಳಿ ಡೀಟೇಲ್ಸ್ ಕಳಿಸ್ತಾರೆ.
ಕಿತ್ತೂರಿನ ಪ್ರಕಾಶ್ ತಮ್ಮ ಸಹೋದರರೊಂದಿಗೆ rally ಯಲ್ಲಿ ಭಾಗವಹಿಸಿದ್ದೇನೆ. ತಮ್ಮ ಸಹೋದರ ಓಟದಲ್ಲಿ ಪಾಲ್ಗೊಂಡು ಅರ್ಹತೆ ಪಡೆದು ಈಗ ದೈಹಿಕ ಪರೀಕ್ಷೆ ಎದುರಿಸುತ್ತಿದ್ದಾರೆ ಎಂದು ಹೇಳಿದರು.
ಒಂದ್ ಫಿಸಿಕಲ್ ಆಗ್ಬೇಕ್ರಿ, ಮೆಡಿಕಲ್ ಆಗ್ಬೇಕ್ರಿ.
ಅವಂದಾಗಿದ್ದೆ.
ಒಂದಾಗೈತೆ, ಅವ್ನ ಸಂಬಂಧ ವೇಟ್ ಮಾಡ್ತಾರೆ.
ಅವ್ ಏನೇನಾಯ್ತು ಹೇಳ್ರಲ್ಲ.
ರನ್ನಿಂಗ್ ಹೊಡ್ದಾನ್ರಿ, ರನ್ನಿಂಗ್ ಐತ್ರಿ, ಫಿಸಿಕಲ್ ಅದಾವ್ರಿ, ಈಗ ಮೆಡಿಕಲ್ ಅದಾವ.
ಗೋಕಾಕ್ನ ಮಹೇಶ್ ಪೂಜಾರ ಇದೇ ಮೊದಲ ಬಾರಿಗೆ ಸೇನಾ ನೇಮಕಾತಿಯಲ್ಲಿ ಪಾಲ್ಗೊಳ್ಳುತ್ತಿರುವುದಾಗಿ ತಿಳಿಸಿದರು.
5 6 ಜನ.
ನಿಮ್ದು ರನ್ನಿಂಗ್ ಎಷ್ಟು ಮೀಟ್ರ್?
ರನ್ನಿಂಗ್ ಫೇಲ್ ಐತಿ. 16 ಮೀಟ್ರ್, 140 ರೂಪಾಯಿ.
ಎಷ್ಟೊತ್ತಿಗೆ ನಂಬರ್ ಬರ್ತೀನಿ?
ಬೆಳಗ್ಗೆ ಈಗ 1 ಗಂಟೆಗೆ.